Hello guys, Rr vs lsg ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಇನ್ನು Rr ಬೌಲಿಂಗ್ಗೆ Lsg ದೂಳಿಪಟ. ಇನ್ನು ಮೊದಲ ಪ್ರಿಡಿಕ್ಷನ್ ನಮ್ಮದು ಹೊಗೆ ಅಂತ ಹೇಳ್ಬೋದು. ನೋಡ್ಬೋದು, ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಈಗ ನಾವು Rr ಬೌಲಿಂಗ್ಗೆ ಮೆಚ್ಚಲೇಬೇಕು. ಅದರಲ್ಲೂ ಡೆತ್ ಓವರ್ಗೆ ಈಗ ಸಂದೀಪ್ ಶರ್ಮಾ ಮತ್ತು ಆರ್ ಅಶ್ವಿನ್ ಅವರು ಮ್ಯಾಜಿಕ್ ಮಾಡಿದರು. ಹೀಗಾಗಿ ತಂಡ 20 ರನ್ಗಳ ಅಂತರದ ಗೆಲುವು ಸಾಧಿಸೋಕ್ಕೆ ಇಬ್ಬರು ಕಾರಣ ಅಂತ ಹೇಳ್ಬೋದು. ಕೊನೆಯದಾಗಿ ಅವೇಶ್ ಖಾನ್ ಕೂಡ ಈಗ ಗೆಲುವಿಗೆ ಕಾರಣರಾದರು. ಅಂದರೆ ಮಾಜಿ ಇವರು Lsg ಆಟಗಾರ. ಹೀಗಾಗಿ ಟ್ರೇಡ್ ಮುಖಾಂತರ Lsg ತಂಡಕ್ಕೆ ಬಂದಿದ್ರು. ಬಟ್ ಇಲ್ಲಿ ಮ್ಯಾಜಿಕ್ ಮಾಡ್ಯಾರ ಅಂತ ಹೇಳ್ಬೋದು. ಬಟ್ ಇಲ್ಲಿ Nikolas pooran, ಇನ್ನು kl rahul ಅಬ್ಬರ ಅಂತ ಹೇಳ್ಬೋದು. ಇನ್ನು ಮೊದಲಿಗೆ ಏನಪ್ಪ ಅಂದರೆ ಟಾಸ್ ಗೆದ್ದಂತಹ Rr ತಂಡ ನಿಗದಿತ 20 ಓವರ್ಗೆ 193 ರನ್ ಗಳಿಸಿ 4 ವಿಕೆಟ್ ಕಳೆದುಕೊಂಡಿತು. ಇಲ್ಲಿ Sanju Samson ಅವರು ಮತ್ತೊಂದು ಕ್ಯಾಮಿಯೋ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಇನ್ನು ಅಜಯ್ 82 ರನ್ ಗಳಿಸಿದರು. ರಿಯಾನ್ ಪರಾಗ್ 43 ರನ್ ಹೊಡೆದು ಮಿಂಚಿದರೆ ಜೈಸ್ವಾಲ್ 24 ಹೊಡೆದರು. ಹೀಗಾಗಿ ಇವರೊಬ್ಬರ ನೆರವಿನಿಂದ ಈಗ ರಾಜಸ್ಥಾನ ತಂಡ ಒಂದು ಬೃಹತ್ ಗುರಿ ನೀಡಿತ್ತು. ಅಂದರೆ ಇನ್ನು ಲಕ್ನೋ ತಂಡದ ಪರ ನವೀನ್ ಉಲ್ ಹಕ್ 2 ವಿಕೆಟ್ ಪಡೆದರೆ ರವಿ ಬಿಷ್ಣೋಯ್ 1, ಇನ್ನು ಮೊಹಸಿನ್ ಖಾನ್ 1 ವಿಕೆಟ್ ಪಡೆದು ಮಿಂಚಿದರು. 194 ರನ್ಗಳ ಗುರಿ ಪಡೆದಂಥ ಸೂಪರ್ ಜೈಂಟ್ಸ್ ತಂಡ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 173 ರನ್ ಅಷ್ಟೇ ಗಳಿಸಿತು. ಹೀಗಾಗಿ 20 ರನ್ಗಳ ಅಂತರದಲ್ಲಿ ಈಗ Rr ತಂಡ ಗೆದ್ದಿದೆ. ಇನ್ನು Nikolas pooran 64 ಹೊಡೆದರೆ kl rahul ಅಬ್ಬರಿಸಿದರು. ಕೊನೆಯದಾಗಿ ದೀಪಕ್ ಕೂಡ ಅವರು 26 ಹೊಡೆದರು. ಇನ್ನು ಇವರ ಬಾಲಿಂಗ್ ಮೆಚ್ಚಲೇಬೇಕು. ಇನ್ನು Rr ಪರ ಮೊದಲ ಓವರ್ನಲ್ಲಿ Trent bolt ಈಗ ಪ್ರತಿ ವರ್ಷದಂತೆ ಕೂಡ ಈ ವರ್ಷನೂ ಕೂಡ ಹೊಸ ಟ್ರೆಂಡ್ ಶುರು ಮಾಡಿದರು. ಅಂದರೆ ಮೊದಲ ಓವರ್ಗೆ ಈಗ ಒಂದು ವಿಕೆಟ್ ಪಡೆದು ಮಿಂಚಿದರೆ ಎರಡನೇ ಓವರ್ನಲ್ಲಿ ಕೂಡ, ಅಂದರೆ Trent bolt ಅವರ ಎರಡನೇ ಓವರ್ನಲ್ಲಿ ಕೂಡ ಮತ್ತೊಂದು ವಿಕೆಟ್ ಪಡೆದರು. ಹೀಗಾಗಿ ಸಂದೀಪ್ ಶರ್ಮಾ 1, ಇನ್ನು ಚಹಲ್ 1 ವಿಕೆಟ್ ಪಡೆದರು. ಇನ್ನು ನಮ್ಮದು ಮೊದಲ ಪ್ರಿಡಿಕ್ಷನ್ ಈಗ ಹೊಗೆ ಆಯಿತು. ಬಟ್ ಇಲ್ಲಿ ನಾವೇನಪ್ಪ ಅಂದರೆ Rr ಈಗ ಸೋಲುತ್ತೆ, ಬಟ್ Lsg win ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಆಗಿದ್ದು ಬೇರೆನೇ ಆಗಿದೆ. ಬಟ್ ಇದೀಗ ಲಕ್ನೋ ತಂಡ ಸೋತು ಈಗ Rr ತಂಡ ವಿನ್ ಆಗಿದೆ. ಬಟ್ ನಮ್ಮ ಪ್ರಿಡಿಕ್ಷನ್ ಈಗ ಫೇಲ್ಯೂರ್ ಆಯಿತು. ಬಟ್ ನೆಕ್ಸ್ಟ್ ನೋಡೋಣ ಇನ್ನು ಯಾವ ಥರ ಇರುತ್ತೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.